ತಾಲೂಕಿನ ಇಂದಾವರ ಗ್ರಾಮ ಪಂಚಾಯಿತಿಗೆ ನೂತನ ಅಧ್ಯಕ್ಷರಾಗಿ ಬಿಜೆಪಿ ಬೆಂಬಲಿತ ಐ.ಬಿ ಸುಭಾಷ್ ಅವರು ಅವಿರೋಧವಾಗಿ ಆಯ್ಕೆಯಾದರು.
ಆದಂತ ಸುಭಾಷ್ ಅವರು ಇಂದಾವರ ಗ್ರಾಮ ಪಂಚಾಯತಿಯ ಅಧ್ಯಕ್ಷರಾಗಿದ್ದಾರೆ, ಹಾಗೆ ಆಯ್ಕೆ ಆಗಿದ್ದಾರೆ. ಅವರಿಗೆ ಅಭಿನಂದನೆಗಳನ್ನ ಎಲ್ಲರ ಪರವಾಗಿ ಸಲ್ಲಿಸ್ತಾ ಇದ್ದೀನಿ. ಈ ಒಂದು ಅವಿರೋಧವಾಗಿ ಆಯ್ಕೆ ಆಗ್ಲಿಕ್ಕೆ ಈ ಗ್ರಾಮ ಪಂಚಾಯ ಈ ಗ್ರಾಮ ಪಂಚಾಯತಿಯ ಎಲ್ಲ ಸದಸ್ಯರು, ಉಪಾಧ್ಯಕ್ಷರು ಎಲ್ಲರೂ ಸೇರಿ ಒಮ್ಮತದಿಂದ ಅವಿರೋಧವಾಗಿ ಅವರನ್ನ ಆಯ್ಕೆ ಮಾಡಿದ್ದಾರೆ. ಮುಂದಿನ ಅವರ ಅವಧಿಯವರೆಗೂ ನಮ್ಮ ಸುಭಾಷ್ ಅವರು ಈ ಭಾಗದ ಈ ಪಂಚಾಯತಿ ವ್ಯಾಪ್ತಿಯ ಜನಗಳಿಗೆ ಬೇಕಾದಂತ ಈ ಸೊತ್ತಿರ್ಬೋದು, ಯಾವುದೇ ಚರಂಡಿ ಕ್ಲೀನ್ ಮಾಡಿಸುವಂತದ್ದು ಇರ್ಬೋದು, ಲೈಟ್ ಇರ್ಬೋದು, ಬೇರೆ ಬೇರೆ ಏನು ಪಂಚಾಯತಿನಲ್ಲಿ ಆಗ್ತಂತ ಕೆಲ್ಸಗಳಿರ್ತವೆ ಅವನ್ನ ಮಾಡಿಸ್ಕೊಡೋದ್ರ ಮುಖಾಂತರವಾಗಿ ಅದಕ್ಕಿಂತ ಹೆಚ್ಚಾಗಿ ಜನಗಳಿಗೆ ಸ್ಪಂದನೆ ಇಟ್ಕೊಂಡು ಕೆಲಸ ಮಾಡಿದ್ರೆ ಮುಂದಿನ ದಿನಗಳಲ್ಲಿ ಅವರಿಗೂ ಸಹಿತ ನಾಯಕತ್ವದ ಗುಣ ಮುಂದೆ ಬರ್ತದೆ. ಮುಂದೆ ರಾಜಕೀಯವಾಗೂ ಅವರು ಎತ್ತರ ಎತ್ತರಕ್ಕೆ ಬೆಳೀಲಿ, ಈ ಪಂಚಾಯತಿಯ ಜನರ ಆಶೀರ್ವಾದ ಅವರಿಗಿರ್ಲಿ.
ಜಿಲ್ಲಾ ಒಕ್ಕಲಿಗರ ಸಂಘದ ಅಧ್ಯಕ್ಷ ಟಿ ರಾಜಶೇಖರ್ ಅವರು ಮಾತನಾಡಿ, ಇಂದಾವರ ಗ್ರಾಮದ ಸೊಸೈಟಿ ಸೇರಿದಂತೆ ಗ್ರಾಮ ಪಂಚಾಯಿತಿ ಆಡಳಿತಕ್ಕೆ ಉತ್ಸಾಹಿ ಯುವಕರು ಅಧ್ಯಕ್ಷರಾಗಿರುವುದು ಹೆಮ್ಮೆಯ ಸಂಗತಿ. ಆ ಹಿನ್ನೆಲೆಯಲ್ಲಿ ಕಸದ ಡಂಪಿಂಗ್ ಸಮಸ್ಯೆಯಿಂದ ತೊಂದರೆಯಿಂದ ಬಳಲುತ್ತಿರುವ ಗ್ರಾಮದ ನಿವಾಸಿಗಳಿಗೆ ಶಾಶ್ವತ ಪರಿಹಾರ ಕಲ್ಪಿಸಲು ನಗರಸಭೆಯೊಂದಿಗೆ ಚರ್ಚಿಸಿ ಬಗೆಹರಿಸಬೇಕು ಎಂದು ಮಾತನಾಡಿದರು.
ಏನು ಇವತ್ತು ಇಂದಾವರ ಗ್ರಾಮ ಪಂಚಾಯತಿಗೆ ಒಬ್ಬ ಯುವಕ ಸುಭಾಷ್ ಅವರು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಅವರಿಗೆ ಅಭಿನಂದನೆಗಳನ್ನ ಹೇಳ್ತಾ, ಇಂದಾವರ ಗ್ರಾಮ ಪಂಚಾಯಿತಿ, ಇಂದಾವರ ಗ್ರಾಮ ಚಿಕ್ಕಮಗಳೂರು ನಗರಸಭೆಗೆ ಹೊಂದ್ಕೊಂಡಿರೋಂಥ ಗ್ರಾಮ. ತುಂಬ ಇಲ್ಲಿ ಹೋಮ್ ಸ್ಟೇಗಳು, ರೈತರು ಮತ್ತು ಬೇರೆ ಬೇರೆ ರೀತಿಯ ಸಮಸ್ಯೆಗಳು, ಕುಡಿಯೋ ನೀರಿನ ಸಮಸ್ಯೆ ಇದೆ, ಕ್ಲೀನಿಂಗ್ ಏನು ನಗರಸಭೆಯವರು ಬಂದು ಇಲ್ಲಿ ಡಂಪ್ ಮಾಡ್ತಾರೆ ಅದರ ಸಮಸ್ಯೆ ಇದೆ, ರೆವಿನ್ಯೂ ಸೆಕ್ಷನ್ನು ಮತ್ತು ಡಾಕ್ಯುಮೆಂಟ್ಸಿನ ಸಮಸ್ಯೆ ಇದೆ, ರೈತರ ಸಮಸ್ಯೆಗಳಿದೆ. ಅದನ್ನೆಲ್ಲ ಯುವಕರು ಶಾಸಕರ ಜೊತೆ, ಜಿಲ್ಲಾಡಳಿತದ ಜೊತೆ ಮತ್ತು ನಮ್ಮ ನಾಯಕರಾದ ಸಿ ಟಿ ರವಿಯಣ್ಣವರ ಒಂದು ಸಹಕಾರದೊಂದಿಗೆ ಅದನ್ನೆಲ್ಲ ಆ ಸಮಸ್ಯೆಯನ್ನು ಬಗೆಹರಿಸ್ತಾರೆ.
ಇಂದಾವರ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ಅಧ್ಯಕ್ಷ ಯತೀಶ್ ಮಾತನಾಡಿ, ಉಳಿದಿರುವ ಅವಧಿಯಲ್ಲಿ ನೂತನ ಅಧ್ಯಕ್ಷರು ಎಲ್ಲರನ್ನ ವಿಶ್ವಾಸಕ್ಕೆ ತೆಗೆದುಕೊಂಡು ಗ್ರಾಮ ಪಂಚಾಯಿತಿ ಆಡಳಿತದಲ್ಲಿ ಹೊಸ ಬದಲಾವಣೆ ತಂದು ಮಾದರಿ ಪಂಚಾಯಿತಿಯನ್ನಾಗಿ ರೂಪಿಸಬೇಕು ಎಂದು ಮಾತನಾಡಿದರು.
ಇಂದು ಏನು ನಮ್ಮ ಇಂದಾವರ ಗ್ರಾಮ ಪಂಚಾಯತಿ ನೂತನವಾಗಿ ಅಧ್ಯಕ್ಷರಾಗಿದ್ದಾರೆ ಈ ಸುಭಾಷ್ ಅಣ್ಣವ್ರು, ಇದೊಂಥರ ಹೋರಾಟದ ಸ್ವರೂಪ ತಗೊಂಡಿದ್ರು. ಯಾಕೆ ಅಂತ ಹೇಳಿದ್ರೆ, ಮ- ಹಿಂದಿನ ದಿನಗಳಲ್ಲಿ ಕಳೆದ ಬಾರಿ ಒಂದ್ ವರ್ಷ ಆಗ್ತಿದ್ದಂಗೆನೆ ಒಂದ್ ವರ್ಷ ಆಗ್ತಿದ್ದಂಗೆನೆ ಇವರಿಗೆ ಬಿಟ್ಕೊಡ್ತೀನಿ ಅಂತ ಹೇಳಿದ್ರು ಅವರು. ಅದಾದ್ಮೇಲೆ ರಾಜಕೀಯದ್ದು ಆ ಈ ಆಸೆ ಅಹಮ್ಮಿಂದ ಅವರು ಅಧಿಕಾರ ಬಿಟ್ಕೊಟ್ಟಿರ್ಲಿಲ್ಲ. ಅದರದ್ದು ನಿರ್ಣಯವಾಗಿ ಈಗ ನಾವು ಪಣ ತೊಟ್ಟು ಅವಿಶ್ವಾಸ ತರಲೇಬೇಕು ಅಂತ ಹೇಳಿ ಎಲ್ಲ ಸದಸ್ಯರನ್ನು ವಿಶ್ವಾಸಕ್ಕೆ ತಗೊಂಡು ನಾವೀಗ ಅವಿಶ್ವಾಸ ನಿರ್ಣಯ ಆಗಿ ಅದಾದ್ಮೇಲೆ ಆ, ಚುನಾವಣೆ ಆಯ್ತು. ಚುನಾವಣೆ ಆದ್ಮೇಲೆ ಅವಿರೋಧವಾಗಿ ಇವರು ಆಯ್ಕೆ ಆಗಿದ್ದಾರೆ.
ಅಧಿಕಾರ ಸ್ವೀಕರಿಸಿ ಮಾತನಾಡಿದ ನೂತನ ಅಧ್ಯಕ್ಷ ಐ ಬಿ ಸುಭಾಷ್ ಅವರು, ಗ್ರಾಮಸ್ಥರು ಸದಸ್ಯರುಗಳ ಸಹಕಾರದಿಂದ ಸಿಕ್ಕಿರುವ ಅವಧಿಯಲ್ಲಿ ಪ್ರಾಮಾಣಿಕವಾಗಿ ಕೆಲಸ ಮಾಡುವುದಾಗಿ ಭರವಸೆ ನೀಡಿದ ಅವರು, ಜನರ ಕುಂದು ಕೊರತೆಗಳನ್ನು ಆಲಿಸಿ ಸರ್ಕಾರದ ಸವಲತ್ತುಗಳನ್ನು ತಾರತಮ್ಯವೆಸಗದೆ ನಿಷ್ಠೆಯಿಂದ ತಲುಪಿಸುವ ಕಾರ್ಯ ಮಾಡಲಾಗುವುದು ಎಂದು ಮಾತನಾಡಿದರು.
ಎಲ್ಲರಿಗೂ ನಮಸ್ಕಾರ. ನನ್ನ ಆಯ್ಕೆ ಮಾಡಿದ ಮೊದಲನೇದಾಗಿ ನನ್ನ ಸದಸ್ಯರಿಗೆ ಧ- ಧನ್ಯವಾದಗಳನ್ನು ಅರ್ಪಿಸ್ತೇನೆ. ಹಾಗೆ ನನ್ನ ಬಿ ಜೆ ಪಿಯ ಹಿರಿಯ ಮುಖಂಡರುಗಳು ಹಾಗೂ ಹಿರಿಯ ಮತ್ತು ಸ್ನೇಹಿತರಿಗೂ ಎಲ್ಲರಿಗೂ ಧನ್ಯವಾದ ಅರ್ಪಿಸ್ತಾ, ನನ್ನ ರಾಜಕೀಯ ಗುರುಗಳಾದ ರಾಜಶೇಖರನ್ ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತಾ, ಈ ಈ ದಿನ ನಾನು ಅಧ್ಯಕ್ಷ ಆಗಿದ್ದೀನಿ. ಈಗ ಒಳ್ಳೆಯ ಕೆಲಸಗಳನ್ನು ಮಾಡ್ಕೊಂಡು ಮುಂದಿನ ದಿನದಲ್ಲಿ ಒಳ್ಳೆಯ ರೀತಿಯಲ್ಲಿ ಈ ಗ್ರಾಮ ಪಂಚಾಯತಿ ಒಂದು ಹೆಸರು ಇದು ಮಾಡೋ ಥರ ಮಾಡ್ಕೊಂಡು ಹೋಗ್ತೀನಿ.
ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷೆ ದ್ರಾಕ್ಷಾಯಿಣಿ, ಸದಸ್ಯರಾದ ಜ್ಯೋತಿ ಯೋಗೀಶ್, ನೇತ್ರಾವತಿ, ಕೆಂಚಯ್ಯ, ಬಿಜೆಪಿ ನಗರಾಧ್ಯಕ್ಷ ಪುಷ್ಪರಾಜ್, ಮುಖಂಡರುಗಳಾದ ಕೋಟೆ ರಂಗನಾಥ್, ನಿರಂಜನ್, ಸೋಮಶೇಖರ್, ಕುರುವಂಗಿ ವೆಂಕಟೇಶ್, ರಾಜೀವ್, ಮಧುಕುಮಾರ್ ರಾಜ್ ಅರಸ್, ಹಂಪಯ್ಯ, ಸಂತೋಷ್ ಕೋಟ್ಯಾನ್ ಹಾಗೂ ಗ್ರಾಮಸ್ಥರು ಉಪಸ್ಥಿತರಿದ್ದರು.